ಅಲ್ಲಿ ಮೈದಾನದಲ್ಲಿ ಇನ್ನೇನು ಕೆಲವೇ ಕ್ಷಣದಲ್ಲಿ ಮೈದಾನ ಪೂಜೆ ಪ್ರಾರಂಭವಾಗ್ತಾ ಇದೆ. ಮೈದಾನ ಪೂಜೆ ಪ್ರಾರಂಭವಾದ ನಂತರ ಬೃಹತ್ ಜಂಗಿ ನಿಕಾಲಿ ಕುಸ್ತಿಗಳು ಪ್ರಾರಂಭ.
ಎಲ್ಲ ಹಿರಿಯರಲ್ಲಿ ಹಾಗೂ ಕುಸ್ತಿ ಪೈಲ್ವಾನರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕುಸ್ತಿ ಆಡಿಸುವ
ಆನಂದ ದೇವರು ಹಾಗೂ ಎಲ್ಲ ಹಿರಿಯರಿಗೆ ಬಾಳಪ್ಪ ನಾಗನೂರ್ ನಂಬರ್ 1. ಹಲೋ.
बोलो भारत माता की.
Pruthviraj Patil ಇವರು ಆರ್ಮಿಯಲ್ಲಿದ್ದಾರೆ, ಇವರು ಮಿಲಿಟರಿಯಲ್ಲಿ, ಮಿಲಿಟರಿ ಒಳಗ. ಅದೇ ರೀತಿ Mouli Kokate ಇವರು ಕೂಡ ಉಪ ಮಹಾರಾಷ್ಟ್ರ ಕೇಸರಿ ಪ್ರಶಸ್ತಿಯನ್ನ ಪಡೆದಂತವರು, ಬಹಳ ಒಳ್ಳೆ ಕುಸ್ತಿಪಟು ಇವರು. ದೇವನ್ ದೇಸಾಯಿ ಅವರು ಹಾಗೂ ನಿಂಗಪ್ಪಣ್ಣ ಕುಂದರ್ಗಿ ಅವರು ಈ ಒಂದು ಕುಸ್ತಿಗೆ ತೀರ್ಪುಗಾರರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. Mouli Kokate ಹಾತು ಪರ್ಕರು. Mouli Kokate ಅವರ ಎದುರಾಳಿ Pruthviraj Patil, ಮಹಾರಾಷ್ಟ್ರದ ಕೇಸರಿಯ ಪ್ರಶಸ್ತಿಯನ್ನ ಪಡೆದಂತವರು. ಮಹಾರಾಷ್ಟ್ರ ಕೇಸರಿ ಕುಸ್ತಿ ಸ್ಪರ್ಧೆಯಲ್ಲಿ ಸಿಕಂದರ್ ಶೇಖರ್ ಅವರು ನೋಡಿದ್ರು ಅವರು. ಒಂದೇ ನಂಬರ್ ರೀ, ಒಂದೇ ನಂಬರ್ ಕುಸ್ತಿ ಇದು.
ಇವತ್ತಿನ ಇದು 1 ನಂಬರ್ ಕುಸ್ತಿ ಅಂದ್ರೆ ಅಂತಿಮ ಕುಸ್ತಿ.
ವಸ್ತಾದ್ರ ವಸ್ತಾದ್ರ
ಬರ್ಲಿ ಒಂದ್ಸಾರಿ ಜೋರ ಚಪ್ಪಾಳೆ ನೋಡೋಣ. ಈ ಒಂದು ಕುಸ್ತಿಯಲ್ಲಿ ನೀಲಿ ಚಡಿಯಲ್ಲಿ ಇರ್ತಕ್ಕಂಥ ಪೈಲ್ವಾನ್ Mouli Kokate ಪೈಲ್ವಾನ್ರು, ಪುಣಾದಲ್ಲಿ ತಾಲೀಮನ್ನು ಮಾಡ್ತಕ್ಕಂಥ ಪೈಲ್ವಾನ್ರು.
ವಸ್ತಾದ್ರ ಓ ಓ ಹಿರಿಯರ
ತಮಗೆ ಗೊತ್ತಿರ್ಲಿ, 115 ಕೆಜಿ ದೇಹ ತೂಕ, 26 ವರ್ಷ ವಯಸ್ಸು. ಮೊನ್ನೆ ಇಲ್ಲಿ ಚಿಮ್ಮಡದೊಳಗಡೆ ಕುಸ್ತಿ ನೋಡಿದ್ರಿ, ವಿಶಾಲ್ ಬಂಡು ಅಂತೇಳಿ ಆ ಪೈಲ್ವಾನ್ರು ಏನಪ್ಪಾ ಅಂದ್ರೆ ಸಿಕಂದರ್ ಶೇಖರ್ ಒಗೆದಿದ್ರು. ಆ ಪೈಲ್ವಾನ್ರು ಒಗೆದಿರ್ತಕ್ಕಂತಹ ಪೈಲ್ವಾನ್ರು ಜಸ್ಸಾಪಟ್ಟಿ ಜೊತೆಗೆ ಏನಪ್ಪಾ ಅಂದ್ರೆ ಸಮಾನವಾಗಿರ್ತಕ್ಕಂಥ ಪೈಲ್ವಾನ್ ಸರ್ ಚಪ್ಪಾಳೆ ತಟ್ಟಿ ಪ್ರೀತಿಯ ಅಭಿನಂದನೆ ಅವರ ಪೈಲ್ವಾನ್ಗಿರ್ಲಿ. ಅವರ ಎದುರಿರ್ತಕ್ಕಂತಹ ಪೈಲ್ವಾನ್ರು ಪೈಲ್ವಾನ Pruthviraj Patil, ಮಹಾರಾಷ್ಟ್ರದ ಕೇಸರಿ ಮತ್ತು ಉಪ ಮಹಾರಾಷ್ಟ್ರ ಕೇಸರಿ ಎರಡು ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು. ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪೈಲ್ವಾನ್ರು, 25 ವರ್ಷ ವಯಸ್ಸು, 100 ಕೆಜಿ ದೇಹ ತೂಕ ಅಂತ ಶ್ರೇಷ್ಠ ಪೈಲ್ವಾನರ ಕುಸ್ತಿಯಲ್ಲಿ ಕಾಣ್ತಾ ಇದೆ. ಅವರ ಏನಪ್ಪಾ ಅಂದ್ರ ಇದು 1 ನಂಬರ್ ಕುಸ್ತಿ. ಈ ಕುಸ್ತಿಗೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದಿದೆ. ಈ ಕುಸ್ತಿಗೆ ನಮ್ಮ ಈ ಭಾಗದ ಶಾಸಕರು ಸಾಕಷ್ಟು ತನುಮನದ ಸಹಕಾರವನ್ನು ಕೊಟ್ಟಿದ್ದಾರೆ.
ಹಿರಿಯರ ಹಿರಿಯರ ಸರ್ ಅಟ್ಟ.
ಅವ್ರ ಜೊತೆಗೆ ಸಾಕಷ್ಟು ಹಿರಿಯರು ಕೊಟ್ಟರು. ಹಾಗೆ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ಸರ್ ಅವರು, ಹಾಗೆ ಈಗಿನ ನಮ್ಮ ಹಾಲಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಜಗದೀಶ್ ಗುಡುಗುಂಟಿ ಸಾಹೇಬರು, ಜೊತೆಗೆ ಮಾಜಿ ಸಚಿವರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀಯುತರಾಗಿರ್ತಕ್ಕಂಥ ಮುರುಗೇಶ್ ನಿರಾಣಿ ಸಾಹೇಬರು, ಹಾಗೆ ಹತ್ತು ಹಲವು ಮುಖಗಳಿಂದ ಸಾಕಷ್ಟು ಜನ ತನು ಮನ ಧನದಿಂದ ಸಹಕಾರವನ್ನು ಕೊಟ್ಟಿದ್ದಾರೆ. ಇದು ಕುಸ್ತಿ ಮೇಲಿರ್ತಕ್ಕಂಥ ಪ್ರೀತಿ, ಅಭಿಮಾನ.
ಈ 1ನೇ ನಂಬರ್ ಕುಸ್ತಿಗೆ 3 ಲಕ್ಷ ರೂಪಾಯಿಯನ್ನು ನೀಡಿದಂತ ಮುರುಗೇಶ್ ನಿರಾಣಿ ಅವರು ಈ ಇಬ್ಬರು ಪೈಲ್ವಾನರಿಗೆ 3 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಸಂಘದ ಪರವಾಗಿ ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಕನಿಷ್ಠ ಒಂದು ತಿಂಗಳಿಂದ ನಮ್ಮ GS ಕಾಕಾರು ಹಾಗೂ ನಮ್ಮ ಕನ್ನಡ ಸಂಘದ ಅಧ್ಯಕ್ಷರಾದಂಥ ಮಾಜಿ ಪೈಲ್ವಾನರು, ಪ್ರಭುಲಿಂಗೇಶ್ವರ ಶುಗರ್ಸ್ ನಿರ್ದೇಶಕರು ದೇವಲ್ ದೇಸಾಯಿ ಅವರು ಹಾಗೂ ಫಕೀರ್ ಸಾಬ್ ಬಾಗವಾನ್ರವರು, ಅರುಣ್ ಶೇಡ್ಜಿ ಅವರು, ಇನ್ನೂ ಎಲ್ಲ ನಮ್ಮ ಕನ್ನಡ ಸಂಘದ ನಿರ್ದೇಶಕರು ಬಹಳ ಶ್ರಮಪಟ್ಟು ಈ ಒಂದು ಕುಸ್ತಿ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಿಂದ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ವರ್ಷ ಕೂಡ ಇನ್ನೂ ಹೆಚ್ಚಿನ ಒಳ್ಳೆಯ ಕುಸ್ತಿಗಳನ್ನ, ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿಗಳನ್ನ ಆಡಿಸುವಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ವಸ್ತಾದ್ರ ವಸ್ತಾದ್ರ.
ಇನ್ನೊಂದು ವಿಶೇಷತೆ ನೋಡ್ರಿ, ಇಷ್ಟೊಂದು ಸುಂದರವಾಗಿರ್ತಕ್ಕಂಥ ಮೈದಾನ ಆಗ್ಬೇಕಾದ್ರ ಬಹಳ ಶ್ರಮ ಇದೆ ರೀ. ಯಾಕಂದ್ರ
ಹಿರಿಯರ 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 ಹಿರಿಯರ.
ಅಚ್ಚುಕಟ್ಟಾಗಿ ಹೇಳಿ ಮಾಡಿಸಿರುವಂತ ಜಾಗ ಇದು.
ಅದಕ್ಕೆ ವಿಶೇಷವಾಗಿ ನಾವು JS ಕಾಕರಿಗೆ ಎಷ್ಟು ಅಭಿನಂದನೆ ಸಲ್ಲಿಸಿರೋ ಕಡಿಮೆ. ಯಾಕಂದ್ರೆ ಅವರ ಶ್ರಮ ಇದೆ. ಒಂದ್ಸರಿ ಚಪ್ಪಾಳೆ ತಟ್ರಿ. ಈ ಮೈದಾನ ಇಷ್ಟು ಅಚ್ಚುಕಟ್ಟಾಗಿ ಆಗಿ ನೋಡ್ಬೇಕಾದ್ರೆ ಭಾಳ ಚಂದತಿ. ಹಾಗೆ ನಮ್ಮ ಕುಸ್ತಿಯನ್ನ ಇವತ್ತು ಕುಸ್ತಿಯವರಾಗಿ ಕನ್ನಡ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ದೇವಲಕಕ್ಕ ದೇಸಾಯಿ ಅವರು ಕುಸ್ತಿಯನ್ನ ಈ ಸಲ ಮಾಡಿಸೋಣ, ಅಚ್ಚುಕಟ್ಟಾಗಿ ಮಾಡಿಸೋಣ ಅಂತಕ್ಕಂಥ ಬಹಳ ಹಂಬಲದಿಂದ ಈ ಕುಸ್ತಿಗೆ ಬಹಳ ತಮ್ಮ ಶ್ರಮವನ್ನು ಹಾಕಿದಾರ. ಅವ್ರ ಜೊತೆಗೆ ಸಾಕಷ್ಟು ಆ ಸಂಘದ ಎಲ್ಲ ಪದಾಧಿಕಾರಿಗಳ ಶ್ರಮನೂ ಬಹಳ ಇದೆ ಇದರಲ್ಲಿ. ಅದರ ಜೊತೆಗೆ ನಮ್ಮ ಶಾಸಕರು ಸಹ ಅಷ್ಟೇ ಪ್ರೀತಿಯಿಂದ ಕುಸ್ತಿ ಮೇಲೆ ಅಭಿಮಾನ, ಪ್ರೀತಿ ಬಹಳ ಇದೆ. ಅವರು ಸಹ ಈ ಕುಸ್ತಿಗೆ ತನು ಮನದ ಸಹಕಾರವನ್ನು ಬಹಳ ಕೊಟ್ಟಿದ್ದಾರೆ. ಕುಸ್ತಿ ಮೇಲೆ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ ಅದು. ಹಾಗೆ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ಸರ್ ಅವರು ಸಹ ಏನಪ್ಪಾ ಈ ಕುಸ್ತಿ ಮೇಲೆ ಇರ್ತಕ್ಕಂಥ ಪ್ರೀತಿ, ಸೈಕ್ಲಿಂಗ್ ಮೇಲೆ ಇರ್ತಕ್ಕಂಥ ಪ್ರೀತಿ ಬಹಳ ವಿಶ್ವಾಸ ಇದೆ. ಅಷ್ಟೇ ಈ ಕುಸ್ತಿಗೆ ತಮ್ಮ ತನು ಮನದ ಸಹಕಾರ ಸಹ ಅಷ್ಟೇ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಸನ್ಮಾನ್ಯ ಶ್ರೀಯುತರಾಗಿರ್ತಕ್ಕಂಥ ಮುರುಗೇಶನ ನಿರಾಣಿ ಅವರು ಈ ಕುಸ್ತಿಗೆ 3 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಒಂದ್ಸರಿ ಚಪ್ಪಾಳೆ ತಟ್ಟಿ ನೋಡೋಣ. ಇವತ್ತು ನಾವು ನೀವೆಲ್ಲ ನೋಡಿ ಕುಸ್ತಿ ನೋಡಕತ್ತೀವಿ ಅಂದ್ರ ಈ 1 ನಂಬರ್ ಕುಸ್ತಿಗೆ ಅಷ್ಟೊಂದು ಅವರು ಕುಸ್ತಿ ಮೇಲೆ ಇರ್ತಕ್ಕಂಥ ಅಭಿಮಾನ, ಪ್ರೀತಿ, ಕಬಡ್ಡಿ ಆಟದ ಮೇಲೆ ಇರ್ತಕ್ಕಂಥ ಅಭಿಮಾನ, ಪ್ರೀತಿ. ಹಾಗೆ ನಮ್ಮ ಇದ್ರ ಮಧ್ಯದೊಳಗೆ ನಮ್ಮ ಮಲ್ಲಪ್ಪ ಉಸ್ತಾದ್ರು ಬಹಳ ಶ್ರಮ ಇದೆ ರೀ. ಕುಸ್ತಿ ಅಂದ್ರೆ ಸಾಕು ಅಲ್ಲಿ ಕೂತ ಬಿಡ್ತಾರ. ಯಾಕಂದ್ರ ಯಾರೇ ಸಂಘಟನೆ ಮಾಡಲಿ ಅವ್ರ ಜೊತೆಗೆ ಮಲ್ಲಪ್ಪ ಉಸ್ತಾದ್ರು ಸದಾ ಸಾಥನ್ನು ಕೊಡ್ತಕ್ಕಂಥವ್ರು. ಆಹಾ ಆಹಾ ಹಾ, ಬರ್ಲೆ ಬರ್ಲೆ ಬರ್ಲೆ, ಮದಗಜಗಳ ಹೋರಾಟ, ಬರ್ಲೆ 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 ಬರ್ಲೆ, ಚಪ್ಪಾಳೆ. ಹಾಗೆ ನಮ್ಮ ಗಿರೀಶ್ ಕುಂದ್ರಿಗೆ ಅವ್ರಿಗೆ ಇದೇ
ನಿಂಗಪ್ಪನ ಕುಂದರ್ಗಿ ಅವರು ನೋಡಾಕ್ ಬಂದಾರ ಕುಸ್ತಿ, ಅವರು 10,000 ರೂಪಾಯಿ ಕೊಟ್ಟಾರ. ಅವ್ರು ಎಲ್ಲಾರು ಚಪ್ಪಾಳೆ ತಟ್ಬೇಕ್ರಿ ಅವ್ರು.
ನಮ್ಮ ಈ ಭಾಗದ ಎಲ್ಲ ನಾಯಕರಲ್ಲಿ, ಈ ಸಂಘದ ಪದಾಧಿಕಾರಿಗಳಲ್ಲಿ ಏನಪ್ಪಾ ಅಂದ್ರ ಇದರ ಜೊತೆಗೆ ಇನ್ನೊಂದು ವಿನಂತಿ ಇದೆ ಅಂತ ನಮ್ಗ ಜಮಖಂಡಿಯಲ್ಲಿ ಪೈಲ್ವಾನ್ರು ಸಾಕಷ್ಟಿದಾರ. ಅವರೊಂದು ಸಣ್ಣ ಮೂಲೆಯಲ್ಲಿ ಗರಡಿಯಲ್ಲಿ ಏನಪ್ಪಾ ಅಂದ್ರೆ ಮ್ಯಾಟನ್ನು ಹಾಕಿ ಕುಸ್ತಿ ಆಡಕತ್ಯಾರ. ದಯವಿಟ್ಟು ಮುಂದಿನ ದಿನಮಾನಗಳಲ್ಲಿ ಆ ಮ್ಯಾಟ್ ಸಂಪೂರ್ಣವಾಗಿ ಒಂದು ಕಡೆಗೆ ಪೂರ್ಣ ಭಾಗ ಮ್ಯಾಟ್ ಹಾಕಿ ಪೈಲ್ವಾನರಲ್ಲಿ ತರಬೇತಿ ಪಡೆಯುವಂತ ಅವಕಾಶವನ್ನ ಅವರಿವರನ್ನದ ಈ ಭಾಗದ ಸರ್ವ ನಾಯಕರನ್ನ ಕಲ್ಪಿಸಿಕೊಡ್ತೀರಿ ಅಂತಕ್ಕಂಥ ನಂಬಿಕೆ ವಿಶ್ವಾಸ. ಯಾಕಂದ್ರೆ ಇದು ಪೈಲ್ವಾನ್ರೆ ನಿಜವಾಗ್ಲೂ ನೀವು ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ ಇದು ಕೊಟ್ರ. ಯಾಕಂದ್ರ ಪೈಲ್ವಾನ್ರ ಗರಡಿ ಮನೆಗೆ ಹೋದಾಗ ಒಂದು ಕುಸ್ತಿ ಆಡ್ಬೇಕಾದ್ರೆ ಅವ್ರಿಗೆ ಇರ್ತಕ್ಕಂಥ ಸಂಕಟ ಬಹಳ ಆಕೈತ್ರಿ. ಯಾಕಂದ್ರೆ ಅಲ್ಲಿ ಒಂದು ಸೈಡ್ ಸರ್ ತಕ್ಷಣ ಗೋಡಿಗೆ ಬಡಿಯುವಂತ ಸನ್ನಿವೇಶಗಳು ಬಹಳ ಕಾಣ್ತಾವ. ಅದಕ್ಕಾಗಿ ಕುಸ್ತಿ ಮೇಲೆ ಅಭಿಮಾನ ಹೊಂದಿರತಕ್ಕಂಥ ಜಮಖಂಡಿ ಕುಸ್ತಿಯ ತವರು ನೆಲೆ ಇದು.
ಅದಕ್ಕಾಗಿ ಎಲ್ಲ ನಾಯಕರು, ಸಂಘದ ಎಲ್ಲ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ತಾವು ದಯವಿಟ್ಟು ಆ ಗರಡಿ ಮನೆಯನ್ನ ಏನಾದ್ರೂ ಮತ್ತಷ್ಟು ಸ್ವಲ್ಪ ಶಕ್ತಿ ತುಂಬಿದಾದ್ರ ಪೈಲ್ವಾನ್ರಿ ಭಾಗದಲ್ಲಿ ರಾಷ್ಟ್ರ, ಅಂತಾರಾಷ್ಟ್ರ, ಒಲಿಂಪಿಕ್ ಅಂತ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ತಾರ ಅಂತಕ್ಕಂಥ ಪ್ರೀತಿ ವಿಶ್ವಾಸ ನಮಗಿದೆ. ಆಹಾ, ನೋಡೋಣ ನೋಡೋಣ, ಸ್ವಲ್ಪ ಮೇಲ್ಗಡೆ ಇರ್ತಕ್ಕಂಥ ಪೈಲ್ವಾನ್ರು Mouli Kokate
ಹಿರಿಯಾರ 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 ಹಿರಿಯಾರ.
115 ಕೆಜಿ ದೇಹ ತೂಕ ಒಂದ್ಯಾರ, ಮುಂಗೈಯಾಗು ಅಷ್ಟ ತಾಕತ್ತದಾರ. ನೋಡೋಣ, ಎಲ್ಲರೂ ಕಾಲು ಊರ ಅವ್ರ ಮೊಣಕೈ ಊರಾಕತ್ತಾರ. ಕೆಳಗಡೆ ಇರುವಂತ ಪೈಲ್ವಾನ್ರೇನು ಕಡಿಮಿಲ್ಲ. ಪೃಥ್ವಿರಾಜ್ ಮಹಾರಾಷ್ಟ್ರ ಕೇಸರಿ ಪ್ರಶಸ್ತಿಯನ್ನು ಹೊಂದಿರತಕ್ಕಂಥವ್ರು, ಭಾರತೀಯ ಸೇನೆಯಲ್ಲಿ ಇವತ್ತು ತಮ್ಮ ಕಾರ್ಯವನ್ನು ಮಾಡ್ತಾ ಇದ್ದಾರ.
ತಮ್ಮ ತಮ್ಮ ಏ ತಮ್ಮ ಫೋಟೋ.
ಇದ್ರ ಮಧ್ಯದೊಳಗೆ ನಮ್ಮ ಮೀಡಿಯಾ ಮಿತ್ರರನ್ನು ಮರ್ತು ಬಿಟ್ಟಿವ್ರಿ. ಸರಿ ಚಪ್ಪಾಳೆ ತಟ್ರಿ, ಯಾಕಂದ್ರ ನಾಳೆ ಜಮಖಂಡಿ ಒಳಗ ಕುಸ್ತಿ ಹೆಂಗ ಆದು ಅಂತೇಳಿ ಈ ನಾಡಿಗೆ ಬಿತ್ತರಿಸ್ತಕ್ಕಂಥ ಕೆಲಸ ಮಾಡೋರು ಯಾರಪ್ಪ ನಮ್ಮ ಮೀಡಿಯಾ ಮಿತ್ರರು. ಅವ್ರಿಗೂ ಸರಿ ಚಪ್ಪಾಳೆ ತಟ್ರಿ ಬರ್ರಿ ಜೋರಾಗಿ. ಯಾಕಂದ್ರ ಅದ್ರ ಜೊತೆಗೆ ನಮ್ಮ ರಕ್ಷಣಾ ಇಲಾಖೆ ಅಧಿಕಾರಿಗಳು ಬಹಳ ಪ್ರೀತಿ ಇಸ್ಬಿ ಅಭಿನಂದನೆ ಸಲ್ಲಿಸ್ತಾ ಇದೀವಿ. ಹಾಗೆ ಕನ್ನಡ ಸಂಘ ಇನ್ನಷ್ಟು ಕುಸ್ತಿ, ಕಬಡ್ಡಿ, ಸೈಕ್ಲಿಂಗ್, ಹಿಂದೆ ಸ್ವಿಮ್ಮಿಂಗ್ ನಡೆಸಿರ್ತಕ್ಕಂಥ ಇತಿಹಾಸ ಬಹಳ ಇದೆ. ಕಲ್ಲು ಎತ್ತು ಗುಂಡೆತ್ತತಕ್ಕಂಥದ್ದಿದೆ. ದೇಶೀಯ ಕ್ರೀಡೆಗಳಿಗೆ ಮತ್ತಷ್ಟು ಪ್ರೋತ್ಸಾಹ ಕೊಡುವಂತ ಶಕ್ತಿ ತಾಯಿ ಭುವನೇಶ್ವರಿ ಕೊಡ್ಲಿ, ಕುಸ್ತಿ ಆರಾಧ್ಯ ದೈವ ಆಂಜನೇಯನು ಆ ಶಕ್ತಿಯನ್ನು ಕೊಡ್ಲಿ. ಒಂದ್ಸಾರಿ ಕನ್ನಡ ಸಂಘದ ಎಲ್ಲರಿಗೂ ಒಂದ್ಸಾರಿ ಚಪ್ಪಾಳೆ ತಟ್ಟಿಬಿಡ್ರಿ ನೋಡಿ. ಕೊನೆಯದಾಗಿ ಒಂದೇ ಹಲಿಗೆ ಅವ್ರು ಅಲ್ಲೇ ಹೊಡೆದು ಬಿಡ್ತಾರೆ. ಬರ್ಲಿ ಚಪ್ಪಾಳೆ ಇಷ್ಟ ರೀ, ಇಷ್ಟು ಕುಸ್ತಿ ನೋಡಿದ ಖುಷಿ ಇಲ್ಲ, ಒಂದೇ ಒಂದ್ಸರಿ ಚಪ್ಪಾಳೆ. ನಾ ಹಲಿಯಾರು ಹೊಡಿ ಅಂದಿಲ್ರಿ, ಅವ್ರು ಹಲಿಯವ್ರ ಅಂತ ಕೇಳಿರಷ್ಟೇ. ಏರ್ಲಿ ಏರ್ಲ್ರಿ.
ಹಲಗಿ ಮೇಳ ಜೊತೆಗೆ
ನೋಡೋಣ ನೋಡೋಣ, ಜೋಶ್ ಜೋಶ್.
ಪೆಂಡಾಲ ಹಾಕಿದಂಥವ್ರಿಗೂ ಅವ್ರಿಗೂ ನಾವು
ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ, ತಾಯಿ ಭುವನೇಶ್ವರಿಗೆ, ಅದ ಬಜರಂಗ ಬಲಿ ಕಿ. ಜೋಶ್ ಅದ ಇದು, ಜೋಶ್. ಜಮಖಂಡಿಯಲ್ಲಿ ಬೇಷ್ ಅದ ಜೋಶ್.
ಪೆಂಡಾಲ್ ಅಂತ ಹಾಕಿದಂಥವ್ರಿಗೂ ಹಾಗ ಕುರ್ಚಿ ಯುವ ಸಂಘದ ಎಲ್ಲರಿಗೂ
ಏ ಅಣ್ಣ ಅಣ್ಣ ಅಣ್ಣ, ನಮ್ಮ ಲೋಕಲ್ ಮೀಡಿಯಾ ಮಿತ್ರರು ದಯವಿಟ್ಟು ಹಾ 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 ನೋಡೋಣ ಮತ್ತೆ ಎದುರ ಬದ್ರ ಮದಗಜಗಳ ಹೋರಾಟ.
ಅವ್ರಿಗೂ ಕನ್ನಡ ಸಂಘ ವತಿಯಿಂದ ಧನ್ಯವಾದಗಳು.
ಅಣ್ಣ ಮನ ಪೈಲ್ವಾನ್, ಓ ಪೈಲ್ವಾನ್ ಸ್ಟಾಪ್. ಆಹಾ ಹಾ ಹಾ ಅಲಲ ಆಹಾ, ಹೌದಾ ಹುಲಿಯ? ನೋಡೋಣ, ಏಟಿಗೆ ಎದುರೇಟು, ಅವರೊಮ್ಮೆ ಇವರೊಮ್ಮೆ. ಆಹಾ, ಸಮಬಲದ ಆಟ. ಮಾತಿಗೆ ಕೃತಿಗೆ ಭೇದವಿಲ್ಲದವರು ಮಹಾತ್ಮರು. ಪೈಲ್ವಾನ್ರ ಒಳಗಿರ್ತೀವಿ. ಮಾತಿಗೆ ಕೃತಿಗೆ ಭೇದವಿಲ್ಲದವರು ಮಹಾತ್ಮರು. ಒಬ್ಬರಿಗೊಬ್ಬರು ಬೆವರ ಸುರಿಸಿ ಕುಸ್ತಿ ಆಡುವರೆ ಪೈಲ್ವಾನ್ರು.
ಹಿರಿಯಾರ ಹಿರಿಯಾರ ಹಿರಿಯಾರ
ಬರ್ಲೆ ಚಪ್ಪಾಳೆ ಅಂತ ಶ್ರೇಷ್ಠ ಪೈಲ್ವಾನ್ರು ಕಾಣ್ತಾ ಇದೀವಿ. ಬೆವರ ಹನಿ ಬರುವಂಗ ಯಾರು ಬೇಕಾದ್ರೂ ನಟನೆ ಮಾಡಬಹುದು.
ಹಿರಿಯಾರ ಒಂದ್ ಸ್ವಲ್ಪ ಸೈಡ್ ರೀ.
ಸಾರಿ, ಕಣ್ಣೀರು ಬರುವಂಗ ಯಾರು ಬೇಕಾದ್ರೂ ಕಣ್ಣೀರು ಬರುವಂಗ ನಟನೆ ಮಾಡ್ಬೋದು. ಆದ್ರೆ ಬೆವರ ಹನಿ ಬರುವಂಗ ನಟನೆ ಮಾಡಕ್ಕಾಗಲ್ಲ. ಕೊನೆಯದಾಗಿ ಒಂದ್ಸರಿ ಚಪ್ಪಾಳೆ ತಟ್ಟಿ ಮುಗಿತಕ್ಕ ಮಾತಾಡಬೇಡಿ ನಾವು.
ಏ ನೀವು ಮಾತಾಡ್ಕೋತಿರ್ಬೇಕ್ರಿ.
ಈ ನಮ್ಮ ಕನ್ನಡ ಸಂಘದ ಎಲ್ಲ ಕಾರ್ಯಕ್ರಮಕ್ಕೆ ಇದು ಯಶಸ್ವಿಯಾಗಿ ಜರುಗಲು ಕಾರಣೀಭೂತರಾದ ಎಲ್ಲ ದೇಣಿಗೆದಾರರಿಗೆ ನಮ್ಮ ಕನ್ನಡ ಸಂಘದ ವತಿಯಿಂದ ಧನ್ಯವಾದಗಳು. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯವರಿಗೆ, ನಗರಸಭೆ ಸಿಬ್ಬಂದಿಯವರಿಗೆ ಹಾಗೂ ಎಲ್ಲ ನಮ್ಮ ಕನ್ನಡ ಸಂಘದ ಪದಾಧಿಕಾರಿಗಳಿಗೆ, ತೇರದಾಳ ಭಾಗದ ಹಾಗೂ ರಬಕವಿ ಬನಹಟ್ಟಿ ಭಾಗದ ಎಲ್ಲ ದೇಣಿಗೆದಾರರಿಗೆ ಕ್ರೀಡಾವನ್ನು ಪ್ರೋತ್ಸಾಹಿಸಲು ಸಹಾಯ ಸಹಕಾರ ನೀಡಿದ ಎಲ್ಲ ಮಹನೀಯರಿಗೆ ನಮ್ಮ ಕನ್ನಡ ಸಂಘದ ವತಿಯಿಂದ ಧನ್ಯವಾದಗಳು.
ಹೌದಾ ಹೌದಾ, ಇದು ಕ್ರೇಜಪ್ಪ.
ಪರೋಕ್ಷ ಹಾಗೂ ಅಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿದಂಥ ಎಲ್ಲ ಮಹನೀಯರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ನಮ್ಮ ಕನ್ನಡ ಸಂಘದ ಪರವಾಗಿ ಧನ್ಯವಾದಗಳು.
ಹಿರಿಯರ ಒಂದ್ ಸ್ವಲ್ಪ ಆ ಕಡೆ ಮಗಲ ಅಡ್ಡಾಡ್ರಲ್ಲ.
ಏಕೆ ನೋಡ್ರಿ, ಪೈಲ್ವಾನ್ರಿ ಎಲ್ಲಾ ಪ್ರಯತ್ನ ಮಾಡಕತ್ಯಾರ. ಯಾಕರ ಇಬ್ಬರು ಅನುಭವ ಇದೆ, ಇಬ್ಬರಲ್ಲಿಯೂ ಸಹ ಸಾಕಷ್ಟು ಕುಸ್ತಿಗಳ ಅದರಲ್ಲಿ ಪಳಗಿರ್ತಕ್ಕಂಥ ಅನುಭವ ಐತಿ. ಹೀಗಾಗಿ ಸ್ವಲ್ಪ ಏನಪ್ಪಾ ಅಂದ್ರೆ ಕುಸ್ತಿ ಈ ತರ ಸಮಬಲ ಆಗುವಂತ ಹೆಚ್ಚಿನ ಲಕ್ಷಣಗಳು ಕಾಣ್ತಾವ. ಏ ಮಾಡಂಗಿಲ್ರಿ ನಾವು, ಒಟ್ಟ ಇಲ್ಲ. ನಿಕಾಲಿ ನಿಕಾಲಿ ಖಾಲಿ ಖಾಲಿ ಆಗುತ್ತಕ ಬಿಡಂಗಿಲ್ಲ. ಏನಿಲ್ಲ, ಎಲ್ಲರೂ ಬುತ್ತಿ ಕಟ್ಕೊಂಡ ಬಂದೀವಿ, ಒಟ್ಟ ಕುಸ್ತಿ ಆಗುತ್ತಕ ಬಿಡೋದು ಬೇಡ. ಇಲ್ಲಿ ಯಾತ್ರ ಬಾಜು ಮತ್ತೆ ಇರ್ತಾರ ಅಂಗಡಿಯವರು, ಕರ್ಕೊಂಡು ಇಲ್ಲಿ.
ಹಿರಿಯರ ಹಿರಿಯರ ಹಿರಿಯ.
ಓಕೆ, ಚಪ್ಪಾಳೆ ಕೂಗೋದು ಬರ್ಲೇಟ ಸ್ವಲ್ಪ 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 ಅದರಲ್ಲೇ ಉಳಿತ್ರಿ.
ನಮಸ್ಕಾರ ನಮಸ್ಕಾರ. ಅಲ್ಲ, ಏನಿದೆ ಹಿಂಗೆ ಹಂಗೆ ಸಂತೋಷನ್ಯಾಗ? ಯಾರನ್ನ ಏ ತಮ್ಮ ಕರ್ಲಿತ್ತಾರ. ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲಿ. ಯಾರನ್ನ?
ಕೊನೆಯ 5 ನಿಮಿಷಗಳನ್ನ ಕೊಟ್ಟಿದ್ದೀವ್ರಿ. 5 ನಿಮಿಷ, 5 ನಿಮಿಷ ಕೊಡು, ಮಾತು ನೋಡೋಲ್ಲ, ಮಾತ ನೋಡೋ, ಮಾತು ಚರ್ಚೆ ಮಾಡೋಣ.
ಪ್ರೇಕ್ಷಕರು ಶಾಂತತೆಯನ್ನು ಕಾಪಾಡಬೇಕು ಆಗಿದೆ.
ಇಲ್ಲ ಕುಸ್ತಿ ಆಗ್ಲಿಕ್ಕೆ ಕಂಟಿನ್ಯೂ ಮಾಡೋಣ ಮತ್ತ.
ದಯವಿಟ್ಟು ಸಹಕರಿಸಬೇಕು.
ಅವಾಗ ಇನ್ನೊಂದು 5 ನಿಮಿಷ ಬೇಕಾದ್ರೆ ನಿಮ್ಮ ಪ್ರೇಕ್ಷಕರ ಅಭಿಮತವಾಗಿ ಕೊಡೋಣ 5 ನಿಮಿಷ ಮತ್ತ.
ನೀ ಯಾಕೆ ಬಂದಿಲ್ಲ ಇವತ್ತು? ಯಾವ ಕ್ಯಾಮ್ರಾ ಇದನ್ನ ಹತ್ತತ್ರಿ. ಹಾಂ, ಬ್ಯಾಟ್ರಿ ಚಾರ್ಜ್ ಇಲ್ಲಿ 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 ಕಾಲ.
ನಿಜವಾಗಲೂ ನಾವೆಲ್ಲಾ ಕಡೆ ಹೇಳ್ತಿದೀವಿ, ಜಮಖಂಡಿಯಲ್ಲಿ ಕುಸ್ತಿ ಇದ, ಕುಸ್ತಿ ಅಭಿಮಾನಿಗಳದಾರ, ಕುಸ್ತಿ ಕ್ರೇಜ್ ಐತೆ ಅನ್ನೋದು ಇವತ್ತು ಸತ್ಯ ಮಾಡಿರಿ. ಅಭಿಮಾನಿಗಳು ನಿಮಗೊಂದ್ಸಾರಿ ನನ್ನ ಪರವಾಗಿ ಚಪ್ಪಾಳೆ ಬರ್ಲಿ. ನಾವೆಲ್ಲಾ ಕಡೆ ಹೇಳ್ತಾ ಇದ್ವಿ, ನಿಜವಾಗ್ಲೂ ಬಹಳ ಸಂತೋಷ ಆಯ್ತಿದು. ಹೌದಾ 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 ಹೌದಾ, ಕಳ್ಸಿ ಬರ್ಲಿ. ಏನಿಲ್ಲ ಏನಿಲ್ಲ. ಹೌದಾ, ಬರ್ಲಿ ಬರ್ಲಿ. ಮದಗಜಗಳ ಹೋರಾಟ ಮೋಸ್ಟ್ಲಿ ಆಗಿ ಮಾಡಿ ಕುಸ್ತಿ ಆಗಂಕ ಆಗ್ತದ ಇದು.
ಏನ ಮಣ್ಣು ಹಾಕಾಕ ಸಣಕಿ ತೊಗೊಂಬರ್ರಿನ.
ಆ ಖಾಲಿ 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 ನಿಕಾಲಿ ಆಗುತ್ತಕ್ಕ ಬಿಡುದು ಬೇಡ. ಕನಿಷ್ಠ ಮನ್ಯಾಗ ಒಂದು ಗ್ಲಾಸ್ ಹಾಲು ಕುಡ್ಸೋಣ ಮಕ್ಕಳಿಗೆ ಇನ್ನರೇ, ಒಂದೇ ಒಂದೇ ಗ್ಲಾಸ್ ಬಾಳ್ ಬೇಡ. ಕುರ್ಕುರಿ ಬಿಡಿಸೋನು, ಚಾಕ್ಲೇಟ್ ಬಿಡಿಸೋನು, ಪಾಪಡಿ ಬಿಡಿಸೋನು, ಪಾನಿಪುರಿ ಬಿಡಿಸೋನು, ಬದಾಮ ಕಾರಿಕ ಗೋಡಂಬಿ ತಿನ್ಸೋನು. ಇಷ್ಟ. ಒಂದು ಚೇಂಜ್ ಮಾಡೋಣ, ಒಂದು ಹಾಕೋಣ. ನಮ್ಮ ಮಕ್ಕಳೆಲ್ಲ
ಏ ಒಂದು ಬುಟ್ಟಿ ತೊಗೊಂಬರ್ರಪ್ಪ, ಮಣ್ಣು ಬಸ್ಗಿಲೆ ಸಾಲ್ ಹೊಲ್ತದ. ಪಕಾಲಿ ಸರ ಬುಟ್ಟಿ ತಗೋರಿ, ಬುಟ್ಟಿ ಎಲ್ಲಾರ ಈ ಥರ ಬುಟ್ಟಿ ತಗೋರಿ ಒಂದು. ಏನ್ ಮಾಡ್ರಿ, ಮಣ್ಣು ಸಾಲ್ ಹೊಲ್ತ ಹೊಟ್ಟೆ ನೀರಾಗಿ ಹೊಂಟೈತಿ ಅದೆಲ್ಲ. ಅಂದ್ರೆ ಏನು ಗೊತ್ತೇನ್ರಿ, ಅವ್ರ ಮೇಯಾಗಟ್ ನೀರ ಬರತೈತಿ.
ನೋಡ್ರಿ, ನಾವು ಒಂದ್ ಅರ್ಥ ಮಾಡ್ಕೋಬೇಕಾಗಿದ್ದಿಲ್ಲ. ಆ ಹಾ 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 ಹೌದಾ ಬೆಂಕಿ, ಹೌದಾ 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 ಹುಲಿಯ, ಇದು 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 ಬೇಕಾಗಿರ್ತಕ್ಕಂಥದ್ದು. ಏನಿಲ್ಲ, ಕುಸ್ತಿ ನೋಡೋಣ. ಅವರ ಕುಸ್ತಿ ನೋಡಿವಿ, ಖುಷಿ ಪಟ್ಟಿವಿ.
ಬಹಳ ಒಳ್ಳೆ ಕುಸ್ತಿ. ಈಗ ಅದರ ಕುಸ್ತಿ ಆಡಿದವ್ರಿಗೆ ಗೊತ್ತಾಕೈತಿ, ಅದ್ರ ಆಕಾರ ಗೊತ್ತಾತ್ ನಿಮ್ಗ. ಬಹಳ ಎರಡು ಸಮಬಲದ ಪೈಲ್ವಾನ್ರು. 45 ನಿಮಿಷ ಕುಸ್ತಿ ಆಡ್ಯಾರು. ಬಹಳ ಚಲೋ ಐತಿ, ಬಹಳ ಚಲೋ ಆಡ್ಯಾರ.
ತುಂಬಾ ಧನ್ಯವಾದಗಳು.
ಅದಕ್ಕೆ ದಯಮಾಡಿ ಎಲ್ಲರೂ ಪ್ರೇಕ್ಷಕರ ಈ ಒಂದು ಕುಸ್ತಿ ಸಮ ಅಂತ ಘೋಷಣೆ ಮಾಡಲಾಗ್ತದೆ.
ಪ್ರೇಕ್ಷಕರಲ್ಲಿ ವಿನಂತಿ, ಈ ಕುಸ್ತಿಯನ್ನು ಸಮಾನ ಅಂತ ಹೇಳಿ ಘೋಷಣೆ ಮಾಡಲಾಗಿದೆ. ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಇಬ್ಬರು ಪೈಲ್ವಾನರನ್ನ ಹುರಿದುಂಬಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಹಲಗಿ ಮೇಳ ಹಲಗಿ ಬಾರಿಸ್ರಿ. ಸಮ ಆಯಿತು, ಕುಸ್ತಿ ಸಮಬಲಾಗಿದೆ. ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಪೈಲ್ವಾನರನ್ನ ಹುಮ್ಮರಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ.